ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಇಲ್ಲಿ ನಿಲ್ಲರ್ಜುನ ತಪೋವನಗಿಲ್ಲಿ ನೆಲೆ, ಶ್ರುತಿಯುವತಿ ಸೂಸುವ ಚಲ್ಲೆಗಂಗಳ ಮೊನಗೆ ಮೀಸಲುಗುಡದ ಮೈಸಿರಿಯ ದುರ್ಲಲಿತದಷ್ಟಾಂಗ ಯೋಗದ ಕೊಲ್ಲಣಿಗೆಯಲಿ ಕೂಡದ ದುರ್ಲಲಿತದಷ್ಟಾಂಗ ಯೋಗದ ಕೊಲ್ಲಣಿಗೆಯಲಿ ಕೂಡದ ಅಪ್ರತಿಮಲ್ಲ ಶಿವನ ಕ್ಷೇತ್ರವಿದೆ ಎಂದುದು ನಭೋ ನಿನದ.
ಅರ್ಜುನ ಯೋಚನೆ ಮಾಡ್ತಾ ಇದ್ದಾನೆ, ಈ ಜಾಗದಲ್ಲಿ ಯುಕ್ತವಾಗಿದೆ ನನಗೆ ಅಂತ ಹೇಳಿ. ಆ ಸಂದರ್ಭಕ್ಕೆ ಸರಿಯಾಗಿ ಅಶರೀರವಾಣಿ ಒಂದು ಕೇಳಿಸ್ತು ಅರ್ಜುನನಿಗೆ. ಇಲ್ಲಿ ನಲ್ಲರ್ಜುನ, ಇಲ್ಲೇ ನಿಂತ್ಕೋ ಅರ್ಜುನ ಅಂತ ಹೇಳಿ ಒಂದು ಮಾತು ಕೇಳಿಸ್ತಾ ಇದೆ. ತಪೋಧನರ್ಗೆ ಇಲ್ಲಿ ನೆಲೆ. ಆ ಇನ್ನೊಂದು ಪ್ರತಿಯಲ್ಲಿ ತಪೋ ವನಕ್ಕೆ ಇಲ್ಲಿ ನೆಲೆ ಅಂತ ಇದೆ. ಅಂದರೆ ತಪಸ್ಸನ್ನು ಮಾಡತಕ್ಕಂಥವರಿಗೆ ತಪ ಏವಧನಂ ಯಸ್ಯ ಸಹ ತಪೋಧನಃ ಅಂತ ಹೇಳಿ ಕರೀತಾರೆ. ತಪಸ್ಸೇ ಯಾರಿಗೆ ಸಂಪತ್ತಾಗಿದೆಯೋ ಅವರಿಗೆ ಇದು ಆಶ್ರಯ ಜಾಗ ಅಂತ. ಅಂದ್ರೆ ಯಾರಿಗೆ ತಪಸ್ಸನ್ನು ಮಾಡತಕ್ಕಂತಹ ಅಪೇಕ್ಷೆ ಇದೆಯೋ ಈ ಜಾಗದಲ್ಲಿ ತಪಸ್ಸನ್ನು ಮಾಡಿದರೆ ಅವರ ಆಸೆ ನೆರವೇರುತ್ತೆ ಅಂತ ಹೇಳಿ ಆ ಮಾತನ್ನು ಹೇಳ್ತಾ, ಶ್ರುತಿಯುವತಿ ಸೂಸುವ ಚೆಲ್ಲೆಗಂಗಳ ಮೊನಗೆ ಮೀಸಲು ಗುಡುದ ಮೈಸರಿಯ ಅಂತ. ಅಂದ್ರೆ ಈ ವೇದಾಂತಕ್ಕಂತಹ ತರುಣಿಯ ಚಂಚಲವಾಗಿರ್ತಕ್ಕಂತಹ ಕಣ್ಣಿಗೆ ಅಥವಾ ದೃಷ್ಟಿಗೆ ತನ್ನನ್ನು ಮೀಸಲ ಇರದೇ ಇರತಕ್ಕಂತಹ ಅಂಗಸೌಷ್ಠವವನ್ನು ಹೊಂದಿರತಕ್ಕಂತಹ ಆ ಪರಮೇಶ್ವರ ಅಂತ. ಇಲ್ಲಿ ಕವಿ ವೇದಗಳನ್ನ ಶ್ರುತಿ ಅಂತಕ್ಕಂತಹ ಯುವತಿ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ವೇದಗಳಿಗೆ ನಿಲುಕದೇ ಇರತಕ್ಕಂಥವನು ಅಂತ. ಆ ವೇದಗಳು ಅವನನ್ನ ಕೊಂಡಾಡಿ ನಾಲಿಗೆಯೆಲ್ಲ ಬತ್ತು ಹೋಗ್ಬಿಡ್ತು ಅಂತ ಮುಂದೆ ಅನೇಕ ಬಾರಿ ಭಗವಂತನನ್ನ ಹೊಗಳಬೇಕಾದ್ರೆ ಕುಮಾರವ್ಯಾಸ ಅನೇಕ ಬಾರಿ ಈ ಶಬ್ದವನ್ನು ಪ್ರಯೋಗ ಮಾಡ್ತಾನೆ. ಇಲ್ಲೂ ಕೂಡ ಅದೇ ಶಬ್ದ. ಆ ಶ್ರುತಿ ಯುವತಿಗಳು ಕಣ್ಣನ್ನ ನೋಡಿದ್ರೆ ಆ ವೇದಗಳ ದೃಷ್ಟಿಗೆ ಸಿಗದೇ ಇರತಕ್ಕಂತಹ ಆ ಪರಮಾತ್ಮ, ಅಷ್ಟಾಂಗ ಯೋಗಗಳಿಗೂ ಕೂಡ ಸಿಗದೇ ಇರತಕ್ಕಂತಹ ಆ ಶಿವನನ್ನ ಒಲಿಸ್ತಕ್ಕಂತಹ ಕ್ಷೇತ್ರ ಇದು ಅಂತ ಹೇಳಿಬಿಟ್ಟು ಆ ಶರೀರವಾಣಿ ಹೇಳ್ತಾ ಇದೆ. ನೀನು ಇಲ್ಲೇ ನಿಂತು ತಪಸ್ಸನ್ನ ಆಚರಣೆಯನ್ನು ಮಾಡು, ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಅಶರೀರವಾಣಿ ಕೇಳಿಸ್ತು ಅರ್ಜುನನಿಗೆ. ಎಲ್ಲ ಆ ಶುಭ ಶಕುನಗಳು, ಆ ಮಂಗಳಮಯವಾಗಿರ್ತಕ್ಕಂತಹ ವಾತಾವರಣ, ಆ ತಪೋವನವನ್ನು ನೋಡ್ದ. ಈ ಅಶರೀರವಾಣಿಯನ್ನು ಕೂಡ ಗಮನದಲ್ಲಿಟ್ಕೊಂಡ. ಮನಸ್ಸಿಗೆ ಅನ್ನಿಸ್ತು, ಸರಿ, ಇದೇ ಸರಿಯಾಗಿರ್ತಕ್ಕಂತಹ ಸ್ಥಳ, ಇಲ್ಲೇ ನಾನು ತಪಸ್ಸನ್ನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಆ ಅರ್ಜುನ ಅಲ್ಲೇ ಅವತ್ತು ತನಗೆ ಬೇಕಾಗಿರ್ತಕ್ಕಂತಹ ಆ ತಪಸ್ಸಿಗೆ ಬೇಕಾಗಿರ್ತಕ್ಕಂತಹ ಏನೇನು ವ್ಯವಸ್ಥೆ ಬೇಕೋ ಎಲ್ಲವನ್ನು ಕೂಡ ಮಾಡಿಕೊಂಡು ಬಿಟ್ಟು ಮರುದಿವಸ ಉದಯ ಕಾಲದಲ್ಲಿ ಬೇಗ ಎದ್ದಿದ್ದಾನೆ. ಆ ಉದಯಕ್ಕೂ ಮುಂಚೆನೇ ಎದ್ದು ಬಿಟ್ಟು ಪಕ್ಕದಲ್ಲೇ ಇದ್ದಂತಹ ಒಂದು ಆ ನದಿಯಲ್ಲಿ ಸ್ನಾನವನ್ನು ಮಾಡ್ದ. ಒಳ್ಳೆ ಸಂಧ್ಯಾವಂದನೆ ಇತ್ಯಾದಿಗಳನ್ನೆಲ್ಲ ಮಾಡ್ದ. ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟ, ಎಲ್ಲ ದೇವತೆಗಳಿಗೆ ನಮಸ್ಕಾರವನ್ನು ಮಾಡ್ದ. ಆಮೇಲೆ ಆ ವೇದವ್ಯಾಸರ ಯಾವ ಮಂತ್ರವನ್ನು ಧರ್ಮರಾಜನ ಮುಖೇನ ಕೊಡಿಸಿದ್ರೋ ಆ ಶಿವಮಂತ್ರೋಚ್ಚಾರಣೆಯನ್ನು ಅವನು ನಿರ್ಮಲ ಭಾವದಿಂದ ಮಾಡಿದ್ದಾನೆ. ಮನಸ್ಸಿಗೆ ಸಮಾಧಾನ ಉಂಟಾಗ್ತಾ ಇದೆ. ಅರ್ಜುನ ತಪಸ್ಸಿಗೆ ಪ್ರಾರಂಭ ಮಾಡ್ತಾ ಇದ್ದಾನೆ. ತನ್ನ ಬಲಿಷ್ಠವಾಗಿರ್ತಕ್ಕಂತಹ ಇಂದ್ರಾಯುಧದಂತೆ ಇರತಕ್ಕಂತಹ, ವಜ್ರಾಯುಧದಂತೆ ಕಠಿಣವಾಗಿ ಇರತಕ್ಕಂತಹ ತನ್ನ ಎರಡೂ ಆ ಕೈಗಳನ್ನು ಮೇಲಕ್ಕೆ ಎತ್ತಿ ನಿಂತಿದ್ದಾನೆ. ಕಣ್ಣುಗಳನ್ನು ಅರ್ಧ ಮುಚ್ಚಿದ್ದಾನೆ. ಮನಸ್ಸು ಶಿವನನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಅಂದರೆ ಮನಸ್ಸಲ್ಲಿ ಶಿವನನ್ನು ಬಿಟ್ಟು ಮತ್ತೊಂದಿಲ್ಲ. ಆ ರೀತಿಯಲ್ಲಿ ಆ ಪರಮೇಶ್ವರನ್ನ ತನ್ನಲ್ಲಿ ಒಲಿಸ್ಕೊಂಡ್ಬಿಟ್ಟಿದ್ದಾನೆ. ಶಿವೇತರವಾಗಿರ್ತಕ್ಕಂತಹ, ಅಂದರೆ ಅಮಂಗಳವಾಗಿರ್ತಕ್ಕಂಥದ್ದು ಯಾವುದು ಕೂಡ ಅಲ್ಲಿ ಆ ಅರ್ಜುನನ ಮನಸ್ಸಿಗೆ ತಾಗಲೂ ಇಲ್ಲ ಅಂತ. ಅಕಸ್ಮಾತಾಗಿ ಏನಾದರೂ ಇದ್ರೆ ಅದೆಲ್ಲವೂ ಕೂಡ ಹೊರಟು ಹೋಗ್ಬಿಡ್ತು. ಅರೆ ಕಣ್ಣನ್ನು ಮುಚ್ಚಿದ್ದಾನೆ, ಅರ್ಧ ಕಣ್ಣನ್ನು ಮುಚ್ಚಿಬಿಟ್ಟು ಗೋಪುರದ ಹಾಗೆ ಕಾಣ್ತಾ ಇದ್ದಾನೆ. ಬಲಿಷ್ಠವಾಗಿರ್ತಕ್ಕಂತಹ ದೇಹ, ಎತ್ತರವಾಗಿ ಕೈಗಳನ್ನು ಎತ್ತಿದ್ದಾನೆ. ಹಾಗೆ ಎತ್ತಿರೋದು ಒಳ್ಳೆ ಗೋಪುರವನ್ನ ಮಾಡಿರೋ ಹಾಗೆ ಕಾಣ್ತಾ ಇದೆ. ಆ ತುಟಿ ಓಂ ನಮಃ ಶಿವಾಯ ಅಂತ ಹೇಳಿಬಿಟ್ಟು ಆ ವೇದವ್ಯಾಸರು ಕೊಟ್ಟಿರ್ತಕ್ಕಂತಹ ಮಂತ್ರವನ್ನ ಉಚ್ಚಾರಣೆಯನ್ನು ಮಾಡ್ತಾ ಇದ್ದಾನೆ. ಅಲುಗಾಡದೆ ತುದಿಗಾಲಲ್ಲಿ ನಿಂತಿದ್ದಾನೆ. ಅತಿಶಯವಾಗಿರ್ತಕ್ಕಂತಹ ಪ್ರಯತ್ನ, ನಿಶ್ಚಲವಾಗಿರ್ತಕ್ಕಂತಹ ತಪಸ್ಸು. ಬಿಗಿದ ಬಿಲ್ಲು, ಆ ಬಿಲ್ಲನ್ನು ಹಿಡ್ಕೊಂಡ್ ಬಂದಿದ್ದಾನೆ. ಆ ಬಿಲ್ಲು ಕೂಡ ಇದೆ. ಗಾಂಭೀರ್ಯವಾಗಿ ಇದ್ದಾನೆ. ಬೆನ್ನಿನ ಹಿಂದ್ಗಡೆ ಆ ಬತ್ತಳಿಕೆಯನ್ನ ಮಾಡ್ಕೊಂಡಿದ್ದಾನೆ, ಹಾಗೆ ಕಠಾರೆ ಇಟ್ಕೊಂಡಿದ್ದಾನೆ, ಆಮೇಲೆ ಅಡಾಯುಧಗಳನ್ನ ಇಟ್ಕೊಂಡಿದ್ದಾನೆ. ಒಳ್ಳೆ ಹೊಸ ರೀತಿಯಾಗಿರ್ತಕ್ಕಂತಹ ತಪಸ್ವಿ ಹಾಗೆ ಅರ್ಜುನ ಕಾಣ್ತಾ ಇದ್ದಾನೆ. ಬಿಲ್ಲು ಬಾಣಗಳೂ ಇದೆ, ಜಟಾವಲ್ಕಲಧಾರಿಯಾಗಿದ್ದಾನೆ, ತಪಸ್ವಿಗಳಂತೆ ಊರ್ಧ್ವಬಾಹುವಾಗಿಬಿಟ್ಟು ಆ ಪರಮೇಶ್ವರನನ್ನ ನೆನೆಸ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ವೈಶಂಪಾಯನರು ಹೇಳಿದರು. ಮನಸ್ಸಲ್ಲೆಲ್ಲ ಆ ಶಿವಮಯವಾಗಿಬಿಟ್ಟಿದೆ. ಹೊರಗಡೆ ಇರ್ತಕ್ಕಂತಹ ಅಮಂಗಳವಾದ ವಾತಾವರಣವೂ ಕೂಡ ಹೊರಟು ಹೋಗ್ಬಿಟ್ಟಿದೆ ಅರ್ಜುನನಿಂದ. ಈ ರೀತಿ ಹೊಸ ರೀತಿಯಾದಂತಹ ಬಿಲ್ಲು ಬಾಣಗಳನ್ನು ಇಟ್ಕೊಂಡಿದ್ದಾನೆ, ಬತ್ತಣಿಕೆಗಳನ್ನ ಇಟ್ಕೊಂಡಿದ್ದಾನೆ, ಆ ಕಠಾರಿಯನ್ನು ಇಟ್ಕೊಂಡಿದ್ದಾನೆ. ಇಂತಹ ಅರ್ಜುನ ತಪಸ್ಸಿಗೆ ನಿಂತ ಅಂತ ಹೇಳಿಬಿಟ್ಟು ವೈಶಂಪಾಯನರು ಹೇಳಿದರು. ಈ ಜನಮೇಜಯನಿಗೆ ಆಶ್ಚರ್ಯವಾಗ್ಬಿಡ್ತು. ಅಲ್ಲ ಸ್ವಾಮಿ, ಏನ್ ಹೇಳ್ತಾ ಇದ್ದೀರಿ ನೀವು ಅಂತ ಹೇಳಿ ಕೇಳ್ತಾ ಇದ್ದಾನೆ.
ತಾಪಶರಾವಳಿಗೆ ಆವಸೇರಿಕೆ ಜಪಗೆ ಚಾಪಶರಾವಳಿಗೆ ಶಮೆದಮಗೆ ಖಡ್ಗಗಿಯಾವ ಸಮ್ಮೇಳನ ಶಮೆದಮಗೆ ಖಡ್ಗಕ್ಕೆ ಇದಾವ ಸಮ್ಮೇಳನ ವಿಭೂತಿಗೆ ಕವಚ ಸೀಸಕಕ್ಕೆ ಆವುದಿದರ ವಿಧಾನ ತಪವೋ ಡಾವರಿಗ ವಿದ್ಯಾ ಸಮಾಧಿಯ ಆವುದಿದರ ವಿಧಾನ ತಪವೋ ಡಾವರಿಗ ವಿದ್ಯಾ ಸಮಾಧಿಯೋ ನೀವಿದಂತಹ ಋಷಿಗಳು ನೀವಿದಂತಹ ಋಷಿಗಳು ಎಂಬುದನರಿಯೆ ನಾನೆಂದ. ಆ ಆ.
ಎಷ್ಟೋ ಸೊಗಸಾಗಿ ಕೇಳ್ತಾ ಇದ್ದಾನೆ. ಅರ್ಜುನನನ್ನ ಪರೀಕ್ಷೆ ಮಾಡೋ ಹಾಗೆ ಕೇಳ್ತಾ ಇದ್ದಾನೆ. ಅಲ್ಲ, ಈ ಜಪತಪಕ್ಕೂ ಬಿಲ್ಲು ಬಾಣಗಳಿಗೂ ಯಾವ ಸಂಬಂಧ? ಆವ ಸೇರಿಕೆ ಜಪಕ್ಕೆ ಚಾಪ ಶರಾವಳಿಗೆ ಅಂತ. ಈ ಬಿಲ್ಲು ಬಾಣ ಕತ್ತಿ ಆ ಬತ್ತಳಿಕೆಯಲ್ಲಿ ಅಷ್ಟೊಂದು ಶಸ್ತ್ರಗಳನ್ನು ಇಟ್ಕೊಂಡಿದೀಯಲ್ಲಪ್ಪ, ಆ ವಿವಿಧವಾಗಿರ್ತಕ್ಕಂತಹ ಬಾಣಗಳನ್ನು ಇಟ್ಕೊಂಡಿದೀಯಲ್ಲ, ಅದು ಜೊತೆಗೆ ನೀನು ತಪಸ್ಸಿನ ಮಂತ್ರವನ್ನು ಹೇಳ್ತಾ ಇದೀಯ, ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಕಾಣ್ತಾ ಇಲ್ಲ. ಋಷಿಗಳಿಗೆ ನಿಜವಾಗಲೂ ಕೂಡ ತಪಸ್ಸನ್ನು ಮಾಡಿಸ್ತಕ್ಕಂಥವರಿಗೆ ಶಮ ಮತ್ತೆ ದಮ ಇದೆರಡೂ ಪ್ರಮುಖವಾಗಿರ್ತಕ್ಕಂಥ ಆಯುಧ. ಆದರೆ ನೀನು ಖಡ್ಗ ಇಟ್ಕೊಂಡಿದೀಯ, ಇದಕ್ಕೂ ಇದಕ್ಕೂ ಯಾವ ರೀತಿಯಾದಂತಹ ಸಮ್ಮೇಳನ, ಯಾವ ರೀತಿಯಾದಂತಹ ಹೊಂದಾಣಿಕೆ? ವಿಭೂತಿ ಹಾಕೊಂಡಿದೀಯ, ಮೈಯಿಗೆಲ್ಲ ಭಸ್ಮವನ್ನು ಹಚ್ಕೊಂಡಿದೀಯ, ಒಳ್ಳೆ ಋಷಿ ಅಂತ ಹೇಳಬೇಕು. ಆದ್ರೆ ಕವಚ ಇದೆ, ಮೇಲೆ ಸೀಸಕ ಇದೆ, ಶಿರಸ್ತ್ರಾಣವನ್ನು ಹಾಕೊಂಡಿದೀಯ, ಇದಕ್ಕೂ ಅದಕ್ಕೂ ಹೊಂದೋದಿಲ್ಲ. ಅಂದ್ರೆ ಋಷಿಗಳು ಭಸ್ಮಾದಿಗಳನ್ನು ಹಚ್ಕೊಂಡು ತಪಸ್ಸನ್ನ ಆಚರಿಸ್ತಕ್ಕಂಥವ್ರು, ಕ್ಷತ್ರಿಯರಾಗಿರ್ತಕ್ಕಂಥವ್ರು, ವೀರರಾಗಿರ್ತಕ್ಕಂಥವ್ರು ಶಿರಸ್ತ್ರಾಣಾದಿಗಳನ್ನು ಹಾಕೊಂಡು ಆ ರಾಜ್ಯದಲ್ಲಿ ಯಾವ ಅವರ ಕೆಲಸ ಇದೆಯೋ ಅದರಲ್ಲೇ ತೊಡಗತಕ್ಕಂಥವ್ರು. ಇದು ಎರಡಕ್ಕೂ ಒಂದಕ್ಕೊಂದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಇದು ಯಾವ ರೀತಿಯಾದಂತಹ ಮೈತ್ರಿ? ಈ ನೀನು ಮಾಡ್ತಾ ಇರ್ತಕ್ಕಂತಹ ತಪಸ್ಸಿನ ಹೆಸರಾದರೂ ಏನೋ? ಇದು ನಿಜವಾಗ್ಲೂ ಕೂಡ ತಪಸ್ಸೇನೋ? ನನಗೆ ಅನುಮಾನ ಬರ್ತಾ ಇದೆ. ಇದು ನಿಜವಾದ ತಪಸ್ಸೋ ಅಥವಾ ಸೋಗಿನ ವಿದ್ಯಾ ಸಮಾಧಿಯೋ ಅಂತ ಮೋಸ ಮಾಡ್ತಕ್ಕಂಥವ್ರು ಯಾರನ್ನೋ ಬಹುಶಃ ನೀನು ವಂಚನೆ ಮಾಡಕ್ ಹೊರಟಿದೀಯಾ ಅಂತ ಕಾಣುತ್ತೆ. ಇದು ನಿಜವಾದ ತಪಸ್ಸು ಅಂತ ನನಗೆ ಅನ್ನಿಸ್ತಾ ಇಲ್ಲ. ನಿನ್ನ ವೇಷಭೂಷಣಗಳು, ನೀನು ಮಾಡ್ತಾ ಇರ್ತಕ್ಕಂತಹ ನಡವಳಿಕೆಗಳು, ಇದು ನನಗೆ ಗೊತ್ತಾಗ್ತಾ ಇಲ್ಲ. ನೀನು ಯಾವ ರೀತಿಯಾದಂತಹ ಋಷಿ, ಈ ನೀನು ಇರ್ತಕ್ಕಂತಹ ಈ ರೀತಿಗೆ ಏನು ಹೆಸರು ನನಗೇನೋಪ್ಪ ಒಂದು ಅರ್ಥ ಆಗ್ತಾ ಇಲ್ಲ, ಏನು ಮಾಡ್ತಾ ಇದೀಯಾ ನೀನು ಅಂತ ಹೇಳಿ ಆ ಇಂದ್ರ ಬೇರೆ ಬೇರೆ ರೀತಿಯಲ್ಲಿ ಅರ್ಜುನ ಹೇಗಿದ್ದಾನೋ ಅದನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ. ಕೇಳ್ದ. ಆಗ ತಪಸ್ಸಿನಲ್ಲಿ ಆ ಮುಳುಗಿರ್ತಕ್ಕಂತಹ ಅರ್ಜುನ ಕಣ್ಣನ್ನ ಬಿಟ್ಟು ನೋಡ್ದ. ಎದುರುಗಡೆ ಒಬ್ಬ ನಿಂತ್ಕೊಂಡಿದ್ದಾನೆ ವಿಪ್ರ, ಅವನು ಮಾತಾಡ್ತಾ ಇದ್ದಾನೆ, ಏನಪ್ಪಾ ಇದು ನಿನ್ನ ವೇಷ ಅಂತ. ಅರ್ಜುನ ಯೋಚನೆ ಮಾಡ್ದ. ಅಣ್ಣನ ಮಾತುಗಳು ನೆನಪಾಯ್ತು. ಯಾರೇನಾದರೂ ಹೇಳಲಿ ಪರಮೇಶ್ವರನನ್ನು ನೀನು ಮರಿಬಾರದು ಅಂತ ಹೇಳಿರ್ತಕ್ಕಂಥದ್ದು ನೆನಪಾಯಿತು. ತಕ್ಷಣ ಉತ್ತರವನ್ನು ಹೇಳ್ತಾ ಇದ್ದಾನೆ, ಸ್ವಾಮಿ ನೀವೇನಾದರೂ ಹೇಳಿ, ನನ್ನ ಈ ವೇಷಭೂಷಣ, ನನ್ನ ಆಯುಧಗಳು, ಇದರ ಬಗ್ಗೆ ನೀವು ಯಾವ ರೀತಿಯಾದಂತಹ ಮಾತುಗಳನ್ನು ಹೇಳಿದರೂ ಕೂಡ ನನಗೆ ಯಾವುದೇ ರೀತಿಯಾದಂತಹ ವ್ಯತ್ಯಾಸವಾಗೋದಿಲ್ಲ. ನನ್ನ ಹೃದಯದಲ್ಲೇ ಆ ಪರಮೇಶ್ವರ ಚಂದ್ರಶೇಖರನನ್ನು ನಾನು ನೆಲೆ ಮಾಡಿಕೊಂಡಿದ್ದೇನೆ. ಅವನನ್ನು ನಾನು ಸಮಾಧಿ ಸ್ಥಿತಿಯಲ್ಲಿ ನಾನು ಮೆಚ್ಚಿಸಿಯೇ ಮೆಚ್ಚಿಸ್ತೇನೆ. ನನಗೆ ಒಳಗಡೆ ಇರತಕ್ಕಂತಹ ಆ ಪರಮಾತ್ಮ ನನಗೆ ಮುಖ್ಯವೇ ಹೊರತು ಆ ಶಿವನನ್ನು ನಾನು ಏಕಾಗ್ರತೆಯಿಂದ ಧ್ಯಾನ ಮಾಡಬೇಕು, ತಪಸ್ಸನ್ನು ಮಾಡಬೇಕು, ನಾನು ಅವನನ್ನು ಒಲಿಸ್ಕೋಬೇಕು ಅಂತ ಬಂದಿದ್ದೀನಿಯೇ ಹೊರತು ಈ ಹೊರಗಡೆ ಇರತಕ್ಕಂತಹ ಈ ಚಿಹ್ನೆಗಳಿರಬಹುದು ಅಥವಾ ಈ ವೇಷಭೂಷಣಗಳಿರಬಹುದು, ಈ ಅಸ್ತ್ರಗಳಿರಬಹುದು, ಶಸ್ತ್ರಗಳಿರಬಹುದು, ಇದರ ಯಾವುದರ ಹೆಚ್ಚು ಕಡಿಮೆ ಇದಿರಬೇಕು ಇದಿರಬಾರದು ಅಂತಕ್ಕಂತಹ ಯಾವುದೇ ವಿಷಯವೂ ಕೂಡ ನನಗೆ ವ್ಯತ್ಯಾಸವನ್ನು ಉಂಟು ಮಾಡೋದಿಲ್ಲ. ಅದರ ಬಗ್ಗೆ ಚಿಂತೆ ಕೂಡ ನನಗೆ ಯಾವುದೇ ಫಲವನ್ನು ಕೂಡ ಕೊಡೋದಿಲ್ಲ. ನನಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಆ ಚಂದ್ರಮೌಳಿ. ಆ ಚಂದ್ರಮೌಳಿಯನ್ನು ಹೃದಯದಲ್ಲಿ ಇಟ್ಕೊಂಡಿದ್ದೇನೆ, ಅವನನ್ನು ನಾನು ತಪಸ್ಸು ಮಾಡ್ತೇನೆ. ನಿಮಗೆ ಅದನ್ನು ಹೇಳತಕ್ಕಂತಹ ಅವಶ್ಯಕತೆಯೂ ಇಲ್ಲ. ನನಗೆ ಆ ಪರಮೇಶ್ವರ ಒಲದ್ರೆ ಸಾಕು ಅಂತ ಹೇಳಿಬಿಟ್ಟು ಕೈ ಮುಗಿದು ಬಿಟ್ಟ. ಅವನ ನಿಷ್ಠೆಯನ್ನು ಕಂಡಿರ್ತಕ್ಕಂತಹ ಆ ಇಂದ್ರ ತನ್ನ ನಿಜ ಸ್ವರೂಪವನ್ನು ಅರ್ಜುನನಿಗೆ ತೋರಿಸಿಬಿಟ್ಟು ಹೇಳ್ತಾ ಇದ್ದಾನೆ.